ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತಿನ ವೀಡಿಯೋ ಏನಂತ ಹೇಳಿದ್ರೆ, ನಮ್ಮ ಮೀಶೋದಲ್ಲಿ ಒಂದು ಕಿಚನ್ ಪ್ರಾಡಕ್ಟನ್ನು ಆರ್ಡರ್ ಮಾಡಿದ್ವಿ. ಅದು ಫ್ರಿಜ್ಗೆ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿರೋದು. ಫ್ರಿಜ್ ಕಂಟೈನರ್ಸ್ ಬರುತ್ತಲ್ಲ, ಸ್ಟೋರೇಜ್ ಬಾಕ್ಸಸ್ಸು, ಆ ಥರದ್ದು. ಅದರ ರಿವ್ಯೂ ಮಾಡೋಣ ಅಂಥೇಳಿ ವೀಡಿಯೋನ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದಷ್ಟು ಬರಬೇಕು, ಫ್ರಿಜ್ಗಂತಲೇ ಆರ್ಡರ್ ಮಾಡಿರೋದು. ಇವತ್ತು ಅನ್ಬಾಕ್ಸಿಂಗ್ ಮಾಡಿಬಿಡೋಣ ಅಂತ ಹೇಳಿ, ಹಾಗಿಲ್ಲ ಇನ್ನೂ ಲೇಟ್ ಮಾಡಿದ್ರೆ ಎರಡು ಒಟ್ಟಿಗೆ ಮಾಡೋಣ ಅಂತ ಹೇಳಿ ವೆಯ್ಟ್ ಮಾಡಿದ್ರೆ ಏನಾದರೂ ಡ್ಯಾಮೇಜ್ ಇದ್ದರೆ ಅಥವಾ ಏನಾದರೂ ಡಿಫಾಲ್ಟ್ ಇದ್ದರೆ ಅದನ್ನು ನಾವು ರಿಟರ್ನ್ ಹಾಕ್ಬೋದು ಅನ್ನೋ ಕಾರಣಕ್ಕೆ ವೀಡಿಯೋನ ಮಾಡ್ಕೊಬಿಡೋಣ ಅಂತೇಳಿ ವೀಡಿಯೋನ ಮಾಡ್ಕೊತಿದ್ದೀನಿ. ಮೀಶೋದಲ್ಲಿ ಏನಂತ ಹೇಳಿದ್ರೆ, ತುಂಬ ಜನಕ್ಕೆ ಪ್ರಾಡಕ್ಟ್ಸು ಮಿಸ್ಸಿಂಗ್ ಪ್ರಾಡಕ್ಟ್ಸ್ ಬರೋದು ಮತ್ತು ಡ್ಯಾಮೇಜ್ ಆಗಿರೋದು ಪ್ರಾಡಕ್ಟ್ಸ್ ಎಲ್ಲನೂ ಅಷ್ಟೇ, ಕಿಚನ್ ಪ್ರಾಡಕ್ಟಿಂದ ಹಿಡಿದು ಮತ್ತು ಬೇರೆ ಎಲ್ಲನೂ ಅಷ್ಟೇ, ಕಲರ್ ಚೇಂಜ್ ಆಗಿ ಬರೋದು, ಪ್ರಾಡಕ್ಟೇ ಚೇಂಜ್ ಆಗಿ ಬರೋದು, ಈ ಥರ ಎಲ್ಲನೂ ಆಗುತ್ತೆ. ಅದು ಮೀಶೋಗೆ ಸಪ್ಲೈಯರ್ಸ್ ಬೇರೆ ಬೇರೆ ಇರ್ತಾರೆ, ಅದಕ್ಕೋಸ್ಕರ ಆ ಥರ ಮಿಸ್ಟೇಕ್ಸ್ ಆಗುತ್ತೆ. ಬಟ್ ನೀವು ತಗೋಬೇಕಾದ್ರೆ ಕರೆಕ್ಟಾಗಿ ರಿವ್ಯೂಸ್ನ ನೋಡಿಬಿಟ್ಟು ಮತ್ತು ಏನು ಸಪ್ಲೈಯರ್ಸ್ನ ನೋಡಿಬಿಟ್ಟು ಅದಕ್ಕೆ ಸ್ಟಾರ್ ರೇಟಿಂಗ್ಸ್ ಎಲ್ಲ ನೋಡಿಬಿಟ್ಟು ಕರೆಕ್ಟಾಗಿ ತಗೋಬೇಕು. ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಳ್ಳೊಳ್ಳೆ ಪ್ರಾಡಕ್ಟ್ಗಳು ಸಿಗುತ್ತೆ ಮೀಶೋದಲ್ಲಿ. ಬಟ್ ನಾವು ತಗೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನನ್ನ ಚಾನಲಲ್ಲಿ ಈ ಥರ ಪ್ರಾಡಕ್ಟ್ಸ್ ಎಲ್ಲನೂ ಕೂಡ ರಿವ್ಯೂ ಕೊಡ್ತಾ ಇದ್ದೀನಿ, ನೀವು ಕೂಡ ನೋಡ್ಬೋದು. ಅದಕ್ಕೇ ಅಂದರೆ ಈ ವಿಡಿಯೋಗಳು ನೋಡೋದ್ರಿಂದ ನಿಮ್ಗೇನು ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ಲಿಂಕ್ ಕೊಡ್ತೀವಲ್ಲ ನಾವು, ಸೊ ನಿಮಗೆ ಬೇಕಿದ್ದರೆ ಆ ಲಿಂಕ್ ಮುಖಾಂತರ ತಗೊಂಡ್ರೆ ನಮಗೆ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ ನಿಮಗೂ ಆ ಥರನೇ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಪರ್ಚೇಸ್ ಮಾಡ್ಕೋಬೋದು ಧೈರ್ಯವಾಗಿ ಅನ್ನೋ ಕಾರಣಕ್ಕೆ ಈ ರೀತಿ ವೀಡಿಯೋಸ್ಗಳನ್ನು ಮಾಡ್ತಾ ಇದ್ದೀನಿ. I hope ತುಂಬ ಜನಕ್ಕೆ ಈ ವಿಡಿಯೋ ಯೂಸ್ಫುಲ್ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಲಾಸ್ಟ್ ಟೈಮ್ ಒಂದು ನೈಟ್ ಸೂಟ್ಸನ್ನು ಹಾಕಿದ್ದೀನಿ, ಅದಕ್ಕಿಂತ ಮುಂಚೆ ಸ್ಟೋರೇಜ್ ಬಾಕ್ಸು, ಈ ಥರ ಸುಮಾರು ಪ್ರಾಡಕ್ಟ್ಗಳನ್ನು ಹಾಕಿದ್ದೀನಿ. ನನ್ನ ಚಾನಲಲ್ಲಿ ವೀಡಿಯೋಸ್ಗಳನ್ನು ನೋಡಿ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ರೆ ನೋಟಿಫಿಕೇಷನ್ ಬರುತ್ತೆ ನಿಮಗೆ ವೀಡಿಯೋ ಹಾಕಿದ ತಕ್ಷಣ. ಸೊ ಈ ಥರ ವೀಡಿಯೋಗಳು ಬರ್ತಾ ಇರುತ್ತೆ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಒಳಗೆ ಹೋಗೋಣ. ಸೊ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಇದು ನಾನು ಸಿಕ್ಸ್ ಬಾಕ್ಸಸ್ ಆರ್ಡರ್ ಮಾಡಿರೋದು. ಸಿಕ್ಸ್ ಬಾಕ್ಸ್ ಇತ್ತು ಅದರಲ್ಲಿ ನಾನು ಆರ್ಡರ್ ಮಾಡಬೇಕಾದ್ರೆ. ರಿವ್ಯೂಸು ಕೂಡ ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ವೈಸು ಚೆನ್ನಾಗಿದೆ. ಅಮೌಂಟ್ ಎಷ್ಟು ಅಂತಲೂ ನಾನು ಮೆನ್ಷನ್ ಮಾಡ್ತೀನಿ. ನಾನು ಅಂದರೆ ನಾನು ನೋಡಿರೋ ಪ್ರಾಡಕ್ಟಲ್ಲಿ ಅಷ್ಟು ಅಮೌಂಟು ವರ್ತ್ ಅಂತಲೇ ಅನಿಸ್ತು, ಅದಕ್ಕೆ ತೊಗೊಂಡಿರೋದು. ಮತ್ತು ಈ ಬಾಕ್ಸ್ ಸೈಜ್ ನೋಡ್ತಾ ಇದ್ದರೆ ಸ್ವಲ್ಪ ನಾನು ಅಂದ್ಕೊಂಡಿರೋದಕ್ಕಿಂತ ಸ್ವಲ್ಪ ಚಿಕ್ಕ ಸೈಜ್ ಇರ್ಬೋದು ನಮ್ಮ ಬಾಕ್ಸಸ್ಸು ಅಂತ ಅನಿಸ್ತಾ ಇದೆ. ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಈ ಥರ ಇದೆ ಖಾಲಿ. ಈ ಥರ ಬಾಕ್ಸಸ್ ಎಲ್ಲ ಇಟ್ಕೊಂಡ್ರೆ ಎಷ್ಟು ಯೂಸ್ ಆಗುತ್ತೆ. ಇದರಲ್ಲಿ ಏನಾದರೂ ಕಸ ಹಾಕಿಡ್ಬೋದು ಅಥವಾ ಏನಾದರೂ ಪ್ರಾಡಕ್ಟ್ಸ್ನ ಹಾಕಿಡ್ಬೋದು. ಆಮೇಲೆ ಏನಾದರೂ ಹೊಸ ಐಟಮ್ಸ್ ಇರುತ್ತೆ ಮನೇಲಿ, ಹೊಸ ಪಾತ್ರೆಗಳು ಆ ಥರದ್ದೆಲ್ಲ ಹಾಕಿಡೋಕ್ಕೆ ಇದು ಈ ಥರದ ಬಾಕ್ಸಸ್ ಯೂಸ್ ಆಗುತ್ತೆ. ಆವಾಗಲೇ ಕೂಡ ಏನೋ ಒಂದು ಓಪನ್ ಮಾಡಿದ್ದೆ ಅನಿಸುತ್ತೆ, ಆವಾಗಲೂ ಅದರಲ್ಲೂ ಬಾಕ್ಸ್ ಇತ್ತು. ಸೊ ಇದನ್ನು ಓಪನ್ ಮಾಡಿ ನೋಡೋಣ ಹೆಂಗಿದೆ ಅಂತೇಳಿ.
ಸ್ವಲ್ಪ ಬೆಂಡಾಗ್ಬಿಟ್ಟೈತೆ ಇದು. ಇಲ್ಲ ಇಲ್ಲ, ಅದ್ರಲ್ಲಿ ಎರಡೈತೆ. ಈ ಥರ ಪ್ಲೇಟ್ಸ್, ಇದು ಪ್ಲೇಟಲ್ಲ, ಮುಚ್ಚಳ. ನಾಲ್ಕು, ಐದು, ಇದೊಂದು ಆರು. ಇಲ್ಲ, ದೊಡ್ಡದೇ. ಹ್ಞೂ, ನಾನು ತುಂಬ ಚಿಕ್ಕದಂತ ಅನ್ಕೊಂಡು ನಮ್ಮ ಅಮ್ಮನ ಬಾಕ್ಸ್ ನೋಡ್ಬಿಟ್ಟೆ ಬೈತಾಯಿದ್ಲು ಆವಾಗಲೇ, ನೀನೆಲ್ಲ ಇಂಥದ್ದೇ ಮಾಡೋದು, ನಾನು ಬೇಡ ಬೇಡ ಅಂದೆ, ನೀನೇ ಆರ್ಡ್ರ್ ಮಾಡಿದ್ದೀಯಾ ಅಂತ. ಇದು ಸ್ಟೋರೇಜ್ ಬಾಕ್ಸ್ ಒಳಗಡೆ ಇಡೋ ಥರದ್ದು ಇದು. ಈ ಥರ ಒನ್ ಟೂ ತ್ರೀ ಈ ಥರ ಇಡ್ತಾರಲ್ವ, ಈ ಥರ. ಅಯ್ಯಪ್ಪ, ಇದು ಏನಕ್ಕೆ ಇಡ್ಬೋದು ಅಂತ ಗೊತ್ತಿಲ್ಲ. ಈ ಥರ ಒಟ್ಟಾಗಿ ಇದು ಬಾಕ್ಸಲ್ಲಿ ಇಡೋದು ಅಂತ ಗೊತ್ತು, ಬಟ್ ಇದು ನೀರು ಅಲ್ಲ ತರ, ಅಂದರೆ ಬಾಕ್ಸ್ ಹಾಳಾಗಬಾರ್ದು ಅಂತನಾ ಏನೋ, ಆ ಥರ ಮೇ ಬಿ ಆ ಥರ ಇರ್ಬೋದು, ಗೊತ್ತಿಲ್ಲ, ನೋಡ್ಬೇಕು ಇನ್ನೊಂದು ಸರಿ. ಅದು ಆ್ಯಪ್ ಓಪನ್ ಮಾಡಿಬಿಟ್ಟು ಅದರಲ್ಲೇ ಯೂಸಸ್ನ ಕೇಳಿದ್ರೆ ತೋರಿಸುತ್ತೆ ಅದರಲ್ಲೇ. ಒಂದು ಸ್ವಲ್ಪ ವಿಡಿಯೋ ಒಂದು ಸ್ವಲ್ಪ ಡೌನ್ ಮಾಡಬೇಕು, ವೀಡಿಯೋ ಮಾಡಿಬಿಡೋಣ ಅಂತ. ಅಯ್ಯೋ, ಇದೇ ಬರ್ತಾ ಇಲ್ಲಪ್ಪ, ಹೆವಿ ಟೈಟ್ ಐತೆ. ಹ್ಞೂ ಹ್ಞೂ ಈ ಥರ ಇದೆ, ಇಷ್ಟಿದೆ. ಬೆಳ್ಳಿಟ್ಟು ನೋಡ್ರೆ ಗೊತ್ತಾಗುತ್ತೆ, ಇಷ್ಟು ಕರೆಕ್ಟಾಗಿ ಇಷ್ಟು ಬೆರಳು ಸೈಜ್ ಐತೆ. ಏನೇನು ಹಾಕಿರ್ತೀಯಮ್ಮ? ಈ ಥರ ಒಂದು ಬಾಕ್ಸ್ ಇರುತ್ತೆ, ಈ ಬಾಕ್ಸಿಗೆ ಒಂದು ಈ ಥರ ಇಟ್ಬಿಟ್ಟು ಮುಚ್ಚಳ ಇಲ್ಲಪ್ಪ, ಈ ಥರ ಮುಚ್ಚಳ ಹಾಕೋದು. ಹ್ಞೂ ಫಿಟ್ಟಾಗಿದೆ ಈ ಥರ. ಈ ಥರ ಆರು ಬಾಕ್ಸ್ ಇದೆ ನೋಡಿ. ಇಲ್ಲೊಂದಿದೆ, ಇದು ಎರಡು, ಮೂರು, ನಾಲ್ಕು, ಐದು, ಆರು, ಆರು ಬಾಕ್ಸು ಆರು ಮುಚ್ಚಳ ಇದ್ದಾವೆ. ಸೊ ಇದ್ರ ಪ್ರೈಸ್ ಬಂದುಬಿಟ್ಟು ಟೂ ಫಿಫ್ಟಿ ತ್ರೀ, ಇನ್ನೂರ ಐವತ್ತ್ಮೂರು ರೂಪಾಯಿ ಇದು ಬಾಕ್ಸಸ್ಸು. ಕ್ವಾಲಿಟಿನೂ ಗಟ್ಟಿಯಾಗಿದೆ. ನಾವು ಅಮ್ಮನ ಒಂದ್ಸರಿ ಕೇಳೋಣ, ತಗಮ್ಮ. ಕ್ವಾಲಿಟಿ ತುಂಬ ಗಟ್ಟಿಯಾಗೈತೆ, ಇದು ತುಂಬ ಗಟ್ಟಿಯಾಗೈತೆ. ಮತ್ತು ಬಾಕ್ಸು ತುಂಬ ಗಟ್ಟಿಯಾಗಿದ್ದಾವೆ, ಚೆನ್ನಾಗಿದೆ ನೋಡೋಕ್ಕೂ, ಸ್ಟೋರೇಜ್ ಮಾಡೋಕ್ಕೂ ತುಂಬ ಚೆನ್ನಾಗೈತೆ. ಬಟ್ ಏನಂತ ಹೇಳಿದ್ರೆ, ಈ ಡೆಲಿವರಿ ಮಾಡಿರೋ ಡೆಲಿವರಿ ಬಾಯ್ ಸ್ವಲ್ಪ ಏನೋ ವೆಯ್ಟ್ ಇಟ್ಕೊಂಡು ಇದು ಬೆಂಡಾಗಿರೋದು. ನೋಡೋಣ, ಇದು ರಿಟರ್ನ್ ಮಾಡ್ತೀನ ಇಲ್ಲ ಎಕ್ಸ್ಚೇಂಜ್ ಮಾಡ್ಕೊತೀನ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಮಾಡ್ತೀನಿ. ನೋಡಿ, ಫುಲ್ಲು ಏನೋ ಎಲ್ಲ ಹಾಕಿಟ್ಟಿದ್ದೀವಿ. ಸ್ವಲ್ಪ ಬೆಂಡಾಗಿದೆ ಅಷ್ಟೇ, ಬಿಟ್ಟರೆ ಆಗಲ್ಲ ಅನ್ನೋ ಥರ ಏನಿಲ್ಲ. ಗಟ್ಟಿಯಾಗಿರೋ ಕಾರಣ ಇದು ಚೆನ್ನಾಗಿ ಫಿಕ್ಸ್ ಆಯಿತು ಇಲ್ಲಿ.
ಎಕ್ಸ್ಚೇಂಜ್ಗೆ ಹಾಕ್ಲಾ ಅಂದಿದ್ದಕ್ಕೆ ಬೇಡ ಪರವಾಗಿಲ್ಲ ಅಂದ್ರು ಅಮ್ಮ. ಇದು ಇದೇನಕ್ಕೆ ಕೊಟ್ಟಿರೋದು ಅಂತ ನಮ್ಮಮ್ಮ ಹೇಳಿದ್ರು. ಇದೇನಕ್ಕೆ ಅಂತ ಹೇಳಿದ್ರೆ, ತರಕಾರಿಲಿ ಏನಾದರೂ ನೀರು ಇಳಿದ್ರೆ ಅದು ಕೆಳಗಡೆ ಹೋಗಿ ಕುತ್ಕೊಳ್ಳುತ್ತೆ ಮತ್ತು ತರಕಾರಿ ಕೆಡಲ್ಲ ಅಂತ ಇದು ಕೊಡೋದು. ಸ್ಟೋರೇಜ್ ಅಂದರೆ ಫ್ರಿಜ್ಜಲ್ಲಿ ಇಡೋ ಕಾರಣಕ್ಕೆ ಇದು ಕೊಡ್ತಾರೆ. ಇದ್ರ ಮೇಲೆ ಇದಿರೋ ಡಿಸೈನ್ ಇದು ತುಂಬ ಚೆನ್ನಾಗಿದೆ ನೋಡೋಕ್ಕೂ ಅಷ್ಟೇ, ಲುಕ್ ವೈಸ್ ಈ ಥರ ಇದೆ. ಸೊ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಾಗಿ ಕೊಡ್ತೀನಿ, ನೋಡಿಬಿಟ್ಟು ಪರ್ಚೇಸ್ ಮಾಡಿ.
ಹನಿ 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 ಮಂಜಿನ ಹನಿಯಾದೆ, ಕಣ ಕಣದಲ್ಲಿ ಕರಗಿ.